ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಪೂಜೆಯ ಮಾಡುವ ಶರಣರೇ, ಬಸವ ಪೂಜೆಯ ಮಾಡುವ, ಬಸವ ಪೂಜೆಯ ಮಾಡುವ ಶರಣರೇ, ಬಸವ ಪೂಜೆಯ ಮಾಡುವ. ಮರ್ತ್ಯದ ಮಣಿಯ ಮುಗಿಸಿ ಕರ್ತನ ಕರೆ ಪಡೆದು ಇಚ್ಛಾ ಮರಣದಿ ಪರಮನ ಬೆರೆತಂತ ಬಸವ ಪೂಜೆಯ ಮಾಡುವ ಶರಣರೇ, ಬಸವ ಪೂಜೆಯ ಮಾಡುವ. ಕೂಡಲ ಸಂಗಮದ ಸುಕ್ಷೇತ್ರದಲ್ಲಿ ನಳನಾಮ ಸಂವತ್ಸರದೋ ಶ್ರವಣ ಶುದ್ಧ ಪಂಚಮಿಯಂದು ಪರಮಾತ್ಮನ ಅಣತೆ ಪಡೆದು ಕುರಿಗುಂಡ ಕರ್ಪೂರದು ದೇವನಲ್ಲಿ ಬಯಲಾದ ಬಸವ ಪೂಜೆಯ ಮಾಡುವ ಶರಣರೇ, ಬಸವ ಪೂಜೆಯ ಮಾಡುವ. ಭಕ್ತಿಯ ಭೂಮಿಯೋಳು ಬೆಳೆದಂತ ಅರಿವಿನ ಮಾಮರದು ಸೃಷ್ಟಿಗೊಡೆಯ ಲಿಂಗದೇವ ದಿವ್ಯ ಕಾರುಣ್ಯವನ್ನು ಪಡೆದು ವಿಸ್ಪತ್ತಿ ಹಣ್ಣಾಗಿ ಅವನೊಡನೆ ಬೆರೆತಂತ ಬಸವ ಪೂಜೆಯ ಮಾಡುವ ಶರಣರೇ, ಬಸವ ಪೂಜೆಯ ಮಾಡುವ.
ಹ್ಞೂ ಇಲ್ಲೇ ನೋಡಪ್ಪ, ಇನ್ನ ನಾ ಫೋನ್ ಇಲ್ದ ಹಾಕಿಬಿಟ್ಟೆ, ಫೋನ್ ಇಲ್ದ ಹಾಕಿಬಿಟ್ಟೆ. ಹಿಮಶ ನಂಬರ್ ಐತೆ ನಿಂದು? ನಾನು ಬರ್ತೀನಿ ಕೇಳು, ಆಕೆ ಮಾಡೋರಿಗೆ.
ಇಷ್ಟಲಿಂಗವ ತಾನಿತ ಪರಮ ಗುರು ಶ್ರೇಷ್ಠ ಪಥದರ್ಶಕನು ಲಿಂಗಾಯತ ಧರ್ಮ ನೀಡ ಮಂಗಳಾಂಗ ಮಂತ್ರ ಪುರುಷ ಅಂಗಮನದ ಗುಣಗಳಳಿದು ಸರ್ವಾಂಗ ಲಿಂಗಿಯಾದ ಬಸವ ಪೂಜೆಯ ಮಾಡುವ ಶರಣರೇ, ಬಸವ ಪೂಜೆಯ ಮಾಡುವ. ಶ್ರೀ ಗುರು ಬಸವಣ್ಣಂಗೆ ಶರಣಾಗುತ ಲಿಂಗ ದೇವರ ನಂಬಿ ಗಣಕ್ಕೆ ಶರಣಾಗಿ ಕರುಣ ಪ್ರಸಾದ ಪಡೆದು ಗಣಪದವಿಯ ವಂದಿ ಹೀಗೆ ನಲಿದಾಡ ಬಸವ ಪೂಜೆಯ ಮಾಡುವ ಶರಣರೇ ಬಸವ ಪೂಜೆಯ ಮಾಡುವ ಭೃಂಗ ಕುಸುಮದ ಮಾಡುವ ಹೇರುದ ತೆರದಿ ಲಿಂಗದ ಆನಂದವ ಅಂಗಮನ ಕರುಣಾದಿ ಗುಣಗಳ ಲಿಂಗ ಭಾವನಿ ನಾಶ ಮಾಡಿ ಲಿಂಗದೇವ ಶ್ರೀ ಸಚ್ಚಿದಾನಂದನ ಬೆರೆತ ಬಸವ ಪೂಜೆಯ ಮಾಡುವ ಶರಣರೇ ಬಸವ ಪೂಜೆಯ ಮಾಡುವ ಬಸವ ಪೂಜೆಯ ಮಾಡುವ ಶರಣರೇ ಬಸವ ಪೂಜೆಯ ಮಾಡುವ.
ಸುವರ್ಣ
ಜೈ ಗುರು ಬಸವೇಶ್ವರ. ವಿಶ್ವ ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋಂ ಕಿ ಜೈ.
ಶರಣು ಶರಣ. ಎಲ್ಲರೂ ಸ್ವಲ್ಪ ಸೀದಾ ನಿಂತ್ಕೊಡ್ರಿ ಸರ್.
ನೆರವೇರಿಸಿಕೊಟ್ಟಂತ ಸಹೋದರಿ ಬಸಮ್ಮ ವೀರಾಪುರವರಿಗೆ ಮತ್ತು ಪ್ರಾರ್ಥನೆಯಲ್ಲಿ ಭಾಗಿಗಳಾದಂಥ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ, ಈಗ ಶಿವಬಸಯ್ಯಪ್ಪ ಅವರು ಮತ್ತು ಗವೀಶಪ್ಪ ಅವರು ವರ ಮತ್ತು ವಧುವಿನ ತಂದೆ ತಾಯಿಗಳಿಂದ ಈ ಒಂದು ಬಂಧುತ್ವಕ್ಕೆ ಒಪ್ಪಿಗೆಯನ್ನ ಪಡಿತಾರೆ. ಗಲಾಟೆ ಮಾಡಬೇಡ್ರಿ, ಆಮೇಲೆ ಊಟಕ್ಕೆ ಬಿಡ್ತೀವಲ್ಲ ಅವಾಗ ಮಾತಾಡೋಣ. ವಚನ ಸಂಕಲ್ಪ ಪತ್ರಕ್ಕೆ ಎರಡು ಕಡೆಯರು ಈಗ ಸಹಿಯನ್ನ ಹಾಕಿ ಈ ಒಂದು ಶರಣ ಬಂಧುತ್ವದ ಒಪ್ಪಿಗೆಯನ್ನ ಅವರು ತಿಳಿಸಿದ್ದಾರೆ. ಅದರ ಪ್ರಯುಕ್ತ ಆ ಒಂದು ಒಪ್ಪಿಗೆ ಪತ್ರವನ್ನ ಪರಸ್ಪರ ವರನ್ ಕಡೆಯವರು ವಧುವಿನ ಕಡೆಯವರಿಗೆ, ವಧುವಿನ ಕಡೆಯವರು ವರನ್ ಕಡೆಯವರಿಗೆ ಅದನ್ನ ಪರಸ್ಪರ ವಿನಿಮಯ ಮಾಡಿಕೊಳ್ಬೇಕಾಗಿ ಅವರಲ್ಲಿ ನಿಲ್ಲಿಸ್ಕೊಳ್ತೇನೆ.
ಅಲ್ಲೇ ನಿಂತ್ಕೊಂಡು ಎದ್ದು ನಿಂತ್ಕೊಡ್ರಿ.
ನೀವು ಫೋಟೋ ತೆಗಿಯಾರ ತಗೋರಿ,
ಹಾಂ, ನೀ ಫೋಟೋ ತೆಗೆದು ಕೊಡ್ತೀನಿ. ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ. ಇಲ್ಲ, ಹಾಂ, ಅಲ್ಲಿ ಅಲ್ಲೇ ನಿಂತ್ಕೊಂಡು ಕೊಡ್ರಿ.
ಇಲ್ಲ ಒಬ್ರು ಕೊಡ್ರಿ, ಒಂದ್ ಹಿಡ್ಕರಿ, ಇಲ್ಲ ಒಂದ್ ಕೈ ಕೊಡ್ರಿ, ಈ ಕಡೆ ಕೊಡ್ರಿ, ಇಲ್ಲಿ ಕೊಡ್ರಿ.
ತಡಿ, ಸುವರ್ಣಕಾಯಿ ಕೊಡೋನ್ನ.
ಹಾ, ಹಿಂಗ್ ಇಸ್ಕರಿ ಫಸ್ಟ್.
ಇಬ್ರು ಕೂಡಿ ಇಬ್ರು ಕೂಡಿ ಎರಡು ಹಿಡ್ಕರಿ ನೀವು. ಇವ್ರು ಇವ್ರು ಸ್ವಲ್ಪ
ಹಾಂ ಹಾಂ,
ಹಾ,
ಈ ಕಡೆ ನೋಡ್ರಿ ಸುವರ್ಣ, ಈ ಕಡೆ ನೋಡ್ಬೇ ಯವ್ವ.
ಹಾ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ,
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರಿ, ಓಕೆ ಹೇಳಪ್ಪ. ನೀನು ಎಷ್ಟೊತ್ತು ಮಾಡಿ ನಿಲ್ಬೇಕು ಅವ್ರು.
ಇಸ್ಕರಿ, ನಿಮ್ಗೆ ಇಸ್ಕರಿ.
ಹಾಂ, ಅದನ್ನ ಮಡಿ ಜೇಬ್ನಾಗ ಇಟ್ಕೊನಿ.
ಕೊಡಿ, ಇಲ್ಲಿ ಕೊಡ್ರಿ, ನಾನೇ ಕೊಡ್ರಿ.
ಹಾ, ಫೋಟೋದ ಕಡೆ, ಫೋಟೋದ ಕಡೆ ಅಲ್ಲಿ ನೋಡಿ, ಕ್ಯಾಮ್ರಾ ನೋಡಿ.
ಈ ಕಡೆ ನೋಡಮ್ಮ.
ಈ ಕಡೆ ಈ ಕಡೆ.
ಹ್ಮ್ ಆ ಕಡೆ ಯಜಮಾನ್ರ ಅಲ್ಲಿ. ಹಾ, ಈ ಕಾಪಿ ಕೊಡ್ರಿ ಅವ್ರಿಗೆ ಕೊಡ್ರಿ, ಅಪ್ಪರ ಇಸ್ಕೊರಿ ನೀವು.
ಅಣ್ಣ, ಇಲ್ಲ ಇಲ್ಲ ಜ.
ಹಾ, ಅಲ್ಲಿ ನೋಡ್ರಿ, ಫೋಟೋಕ್ ನೋಡ್ರಿ.
ಆ ಪೇಪರ್ ಕಾಣೋಂಗೆ ಹಿಡ್ಕೋರಿ.
ಚಪ್ಪಾಳೆ ಹೊಡ್ರಿ ಎಲ್ಲಾರು, ಚಪ್ಪಾಳೆ ಹೊಡ್ರಿ. ಹಾ, ಅಲ್ಲಿ ಆ ಕಡೆ ಕೊಡ್ರಿ, ಯಾರ ಕೈಗಾರ ಕೊಡ್ರಿ ಫಸ್ಟ್.
ಹಾಂ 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 ಹಾಗೆ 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 ಹಾಗೆ.
ಏ ಅಡ್ಡ ಹಿಡ್ಕೋ, ಅಡ್ಡ ತೆಗಿ ಹೋಗ್ಯ.
ಈಗ ತಗೋರಿ, ಅವ್ರಿಗೆ ಕೊಡ್ರಿ.
ನೀ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ ತೆಗಿ, ಹೆಚ್ಚಿಗೆ ಬಂದು ಬರೋಣ.
ಹಾ, ಚಪ್ಪಾಳೆ. ಹಾ, ಶರಣು ಶರಣಾರ್ಥಿ ಇಬ್ಬರಿಗೂ.
ಫೋಟೋ ತೆಗಿ, ಫೋಟೋ.
ಹಾಂ ಹಾಂ ಹಾಂ.
ಓಂ ಶ್ರೀ ಗುರು ಬಸವ
ಹನ್ಮೇಶ
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ,
ಎಲ್ಲ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ದಯಾ ಮೂಲ ಧರ್ಮವಿದು ನಾವೆಲ್ಲ ತಿಳಿಯುವುದು. ತನ್ನಂತೆ ಇತರರು ಎಂದೆಂದೂ ಭಾವಿಸುವುದು. ಅನಿವಾರ್ಯವು ಪಂಚಪಾತಕವ ಜಯಿಸುವುದು. ವರ್ಗರಹಿತ ಸಮಾಜಕ್ಕೆ ಒಟ್ಟಾಗಿ ದುಡಿಯುವುದು. ಒಟ್ಟಾಗಿ ದುಡಿಯುವುದು. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ಕಾಯಕವೇ ಕೈಲಾಸ ನಮ್ಮ ಬದುಕೆ ಸಂತಸ.
ದೇಹವೇ ದೇಗುಲವೆಂದಾಗ ಇನ್ನಿಲ್ಲ ಮೋಸ. ತತ್ವವನ್ನು ಹೊತ್ತವರಿಗೆ ನಾನೆಂದು ದಾಸ. ಆಗಬೇಕು ನಮಗೆ ನಾವೇ ಪ್ರಕಾಶ. ನಾವೇ ಪ್ರಕಾಶ. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ಮಾನವರ ನಡುವಿನ ಅಂತರವ ಕಳೆಯೋಣ. ಕಷ್ಟದೋಳಿರುವವರ ಕಣ್ಣೀರ ಒರೆಸೋಣ. ಬಸವಾದಿ ಶರಣರ ಸಂದೇಶ ಸಾರೋಣ. ಅಹಂಕಾರ ಮಮಕಾರ ಒಳಿದು ಸಂಸ್ಕಾರ ಪಡೆಯೋಣ. ಸಂಸ್ಕಾರ ಪಡೆಯೋಣ. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ವಿಶ್ವಧರ್ಮಕ್ಕೆ ಜಯವಾಗಲಿ.
ವಿಶ್ವಧರ್ಮಕ್ಕೆ ಜಯವಾಗಲಿ,
ಸಕಲ ಜೀವಾತ್ಮರಿಗೆ ಲೇಸಾಗಲಿ.
ಸಕಲ ಜೀವಾತ್ಮರಿಗೆ ಲೇಸಾಗಲಿ, ಜಯವಾಗಲಿ, ಜಯವಾಗಲಿ, ಲೇಸಾಗಲಿ, ಲೇಸಾಗಲಿ.
ವಿಶ್ವಧರ್ಮಕ್ಕೆ ವಿಶ್ವಧರ್ಮಕ್ಕೆ ಸಕಲ ಜೀವಾತ್ಮರಿಗೆ ಸಕಲ ಜೀವಾತ್ಮರಿಗೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನಮ್ಮ ಧರ್ಮಗುರು ನಮ್ಮ ಧರ್ಮಗುರು ವಿಶ್ವಗುರು ಬಸವಣ್ಣನವರು.
ವಿಶ್ವಗುರು ಬಸವಣ್ಣನವರು.
ನಮ್ಮ ಧರ್ಮ ಸಂಹಿತೆ ಸಮಾನತೆ ಸಾರುವ
ಉಳಿತೆ ಸಮಾನತೆ ಸಾರುವ ವಚನ ಸಾಹಿತ್ಯ ನಮ್ಮ ಧರ್ಮ ಲಾಂಛನ ವಿಶ್ವಾತ್ಮನ ಕುರುಹಾದ ಇಷ್ಟಲಿಂಗ ನಮ್ಮ ಧರ್ಮಕ್ಷೇತ್ರ
ವಚನ ಸಾಹಿತ್ಯ ನಮ್ಮ ಧರ್ಮ ಲಾಂಛನ ವಿಶ್ವಾತ್ಮನ ಕುರುವಾದ ಇಷ್ಟಲಿಂಗ ನಮ್ಮ ಧರ್ಮಕ್ಷೇತ್ರ ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ
ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ ಕೂಡಲ ಸಂಗಮ ಶರಣಭೂಮಿ ಬಸವ ಕಲ್ಯಾಣ ತ್ಯಾಗಭೂಮಿ ಸುಕ್ಷೇತ್ರ ಉಳುವಿ.
ಕೂಡಲ ಸಂಗಮ ಶರಣಭೂಮಿ ಬಸವ ಕಲ್ಯಾಣ ತ್ಯಾಗಭೂಮಿ ಸುಕ್ಷೇತ್ರ ಉಳವಿ ನಮ್ಮ ಧರ್ಮ ಧ್ವಜ ಷಟ್ಕೋನ ಇಷ್ಟಲಿಂಗ ಸಹಿತ
ನಮ್ಮ ಧರ್ಮಧ್ವಜ ಷಟ್ಕೋನ ಇಷ್ಟಲಿಂಗ ಸಹಿತ ಗುರು ಬಸವ ಧ್ವಜ.
ಗುರು ಬಸವ ಧ್ವಜ ನಮ್ಮ ಧರ್ಮದ ಧ್ಯೇಯ ಜಾತಿ ವರ್ಣ ವರ್ಗರಹಿತ ಧರ್ಮ ಸಹಿತ ಶರಣ ಸಮಾಜ ನಿರ್ಮಾಣ ಕಲ್ಯಾಣ ರಾಜ್ಯ ನಿರ್ಮಾಣ.
ನಮ್ಮ ಧರ್ಮದ ಧ್ಯೇಯ ಜಾತಿ ವರ್ಣ ವರ್ಗರಹಿತ ಧರ್ಮ ಸಹಿತ ಶರಣ ಸಮಾಜ ನಿರ್ಮಾಣ ಕಲ್ಯಾಣ ರಾಜ್ಯ ನಿರ್ಮಾಣ.
ಜೈ ಗುರು ಬಸವೇಶ್ವರ
ಜೈ ಸಿದ್ದೇಶ್ವರ ನಮಃ.
ವಿಶ್ವ ಗುರು ಬಸವೇಶ್ವರ ಸಕಲ.
ಮುಂದಿನ ಕಾರ್ಯಕ್ರಮ.
ಸಜ್ಜನಳಾಗಿ ಮಜ್ಜನ ಕೆರವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರಸಿಂಗ ನಿಮ್ಮನ್ನೇ ಹಾಡುವೆ. ಚನ್ನ ಮಲ್ಲಿಕಾರ್ಜುನ ನಿಮ್ಮ ನಗಲದ ಪೂಜೆ ಅನುವಾಯಿತೆನಗೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಯ್ಯ ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವಕಾರಣ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ವಿಭೂತಿಯೇ ಸರ್ವವಶ್ಯ, ಅಯ್ಯ ಕೂಡಲ ಸಂಗಮ ದೇವ ಎನ್ನ
ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನಗೆ ಶ್ರೀ ವಿಭೂತಿಯೇ ಸಾಧನವಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾವನಮೋ, ಅಯ್ಯ ಎನಗೆ
ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾವನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಕಾರಣವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಸಾಧನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಸಿದ್ಧಿ, ಅಯ್ಯ ಎನಗೆ ಸರ್ವ ಪಾಪಕ್ಷಯವು ಅಯ್ಯ ನಿಮ್ಮ ಪಂಚವಕ್ತ್ರಗಳೇ ಪಂಚಮುಖದ ರುದ್ರಾಕ್ಷಿಗಳಾರುವಾಗಿ ಅಯ್ಯ ಕೂಡಲ ಸಂಗಮ ದೇವ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾರುದ್ರಾಕ್ಷಿಯೇ ಸಾಧನವಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಂಧುತ್ವ ಶುಭಾರಂಭದ ಪ್ರಸಂಗದಲ್ಲಿ
ಜೋರಾಗಿ.
ವಧುವರರ ತಂದೆ ತಾಯಿಗಳು ಸ್ವೀಕರಿಸಬೇಕಾದ ವಚನ ಸಂಕಲ್ಪ ಪತ್ರ. ವಚನ ಸಂಕಲ್ಪ ಮಾಡೋಣ ನಾವು. ಸೃಷ್ಟಿಕರ್ತ ಪರಮಾತ್ಮ, ಅರಿವಿನ ಗುರು, ವಿಶ್ವಗುರು ಬಸವ ತಂದೆಯವರು ಹಾಗೂ ಶರಣ ಪರಂಪರೆಯ ಎಲ್ಲ ಕಾಯಕದ ಎಲ್ಲ ಶರಣರು ನೀಡಿದ ಪರಮೋಚ್ಚ ಪ್ರತಿಜ್ಞೆಯಡಿಯಲ್ಲಿ ಹಾಗೂ ನೆರೆದಿರುವ ಸಮಸ್ತ ಬಂಧು ಬಾಂಧವರ ಸಮ್ಮುಖದಲ್ಲಿ ಮತ್ತು ಶರಣ ಸಂಕುಲದ ಸಮ್ಮುಖದಲ್ಲಿ
ಸುರೇಶ
ಸಂಕಲ್ಪ ಕೈಯುತ್ತಿದ್ದೇನೆ. ವಿಶ್ವಗುರು ಬಸವಣ್ಣನವರು ಮತ್ತು ವಚನ ಸಾಹಿತ್ಯ ಸಂರಕ್ಷಕ, ಗಣಾಚಾರ ಸಂಪನ್ನ ಮಾಚಿದೇವ ಆದಿ ಸಕಲ ಶರಣ ಶರಣೀಯರು ಕರುಣಿಸಿದ ವಿಶ್ವ ಪರಮೋಚ್ಚ ಪ್ರತಿಜ್ಞೆಯಡಿಯಲ್ಲಿ ಅರಿವು, ಆಚಾರ, ಅನುಭವಗಳೊಂದಿಗೆ ರೂಪಿಸಿಕೊಂಡು ನಮ್ಮ ಮನೆತನಗಳಲ್ಲಿ ಮುಂದುವರಿಸುತ್ತೇವೆ. ಈಗ ಶರಣ ದಂಪತಿಗಳಾದ ಯಾರಪ್ಪ ಅಂತಂದ್ರೆ ಸರೋಜಿನಿ ಹಾಗೂ ಶರಣ ಸಂಗಮೇಶ್ ಕಲಾಳ. ನೀವು ನೀವು ಹೇಳು ನೀವು ನೀವು ಹೇಳ್ಬಾರ್ದು, ಇವರಷ್ಟೇ ಹೇಳ್ಬೇಕು. ಈಗ ಶರಣ ದಂಪತಿಗಳಾದ ಶರಣೆ ಸರೋಜಿನಿ ಹಾಗೂ ಶರಣ ಸಂಗಮೇಶ್ ಕಲಾಳ್
ಶರಣ ದಂಪತಿಗಳಾದ ಶರಣೆ ಸರೋಜಿನಿ ಹಾಗೂ ಶರಣ ಡಾಕ್ಟರ್ ಸಂಗಮೇಶ್ ಕಲಾಳ್
ಕಲಾಳ್ ವಾಸ ಕೊಪ್ಪ ವಾಸ ಕೊಪ್ಪಳ ಆದ ನಾವು ನಮ್ಮ ಮಗನಾದ ಲಿಂಗಗುಣ ಸಂಪನ್ನ ಶಿವಾಯಶ್ರೀ ಅಥವಾ ಸಾಗರ್
ವಾಸ ಕೊಪ್ಪಳ ಆದ ನಾವು ನಮ್ಮ ಮಗನಾದ ಲಿಂಗಗುಣ ಸಂಪನ್ನ ಶಿವಾಯ ಶ್ರೀ ಸಾಗರ್
ಶಿವಾಯಶ್ರೀ ಸಾಗರ್ ಮತ್ತು ನೀವು ನೀವು ಹೇಳ್ಬೇಕು ನೋಡಿ. ಶರಣ ದಂಪತಿಗಳಾದ ಶರಣ ನಿರ್ಮಲಾ ಹಾಗೂ ಶರಣ ಮಹೇಶ್ ಮಡಿವಾಳರ ಸಾಕಿನ್ ಕೊಟಬಾಗಿ ವಾಸ ಧಾರವಾಡ ಆದ ನಾವು
ಶರಣ ದಂಪತಿಗಳಾದ ಶರಣೆ ನಿರ್ಮಲಾ ಹಾಗೂ ಶರಣ ಮಹೇಶ್ ಮಡಿವಾಳರ ಕೊಟಬಾಗಿ ವಾಸ ಧಾರವಾಡದ ನಾವು ನಮ್ಮ ಮಗಳಾದ ಲಿಂಗಗುಣ ಸಂಪನ್ನೆ ಮೇಘಶ್ರೀ ಮೇಘ
ನಮ್ಮ ಮಗಳಾದ ಲಿಂಗಗುಣ ಸಂಪನ್ನೆ ಮೇಘಶ್ರೀ ಅಥವಾ ಮೇಘ ಈಗೆಲ್ಲರ ಇವರುಗಳು ತಮ್ಮ ಭವಿಷ್ಯ ಜೀವನದಲ್ಲಿ
ಇವರುಗಳು ತಮ್ಮ ಭವಿಷ್ಯ
ಜೀವನದಲ್ಲಿ
ಪರಸ್ಪರರನ್ನು ಅರಿತುಕೊಂಡು
ಪರಸ್ಪರರನ್ನು ಅರಿತುಕೊಂಡು ಸೃಷ್ಟಿಕರ್ತ ಪರಮಾತ್ಮ ಮತ್ತು
ಸೃಷ್ಟಿಕರ್ತ ಪರಮಾತ್ಮ ಮತ್ತು ವಿಶ್ವಗುರು ಬಸವಣ್ಣನವರ ಒಪ್ಪುವಂತೆ ಸಹಬಾಳ್ವೆ ನಡೆಸುವುದಾಗಿ ಒಪ್ಪಿಕೊಂಡಿದ್ದಾರೆ.
ವಿಶ್ವಗುರು ಬಸವಣ್ಣನವರ ಒಪ್ಪುವಂತೆ ಸಹಬಾಳ್ವೆ ನಡೆಸುವುದಾಗಿ ಒಪ್ಪಿಕೊಂಡಿದ್ದಾರೆ.
ನಾವು ಇದನ್ನು ಬಸವ ಮಾಚಿದೇವ ಆದಿಶರಣರ ಪ್ರಸಾದವೆಂದು
ನಾವು ಇದನ್ನು ಬಸವ ಮಾಚಿದೇವ ಆದಿಶರಣರ ಪ್ರಸಾದವೆಂದು ಸ್ವೀಕರಿಸಿದ್ದೇವೆ.
ಸ್ವೀಕರಿಸಿದ್ದೇವೆ. ಶರಣ ಬಂಧುತ್ವ ಒದಗಿ ಬಂದ ಈ ಪ್ರಸಂಗದಲ್ಲಿ
ಶರಣ ಬಂಧುತ್ವ ಒದಗಿ ಬಂದ ಈ ಪ್ರಸಂಗದಲ್ಲಿ ನಮ್ಮ ಮಕ್ಕಳ
ನಮ್ಮ ಮಕ್ಕಳ ಬಸವ ಸಮ್ಮತ ದಾಂಪತ್ಯ ಬದುಕನ್ನು
ಬಸವ ಸಮ್ಮತ ದಾಂಪತ್ಯ ಬದುಕನ್ನು ನಡೆಸುವಲ್ಲಿ ಅವರ ವೈಚಾರಿಕ ವೈಜ್ಞಾನಿಕ
ನಡೆಸುವಲ್ಲಿ ಅವರ ವೈಚಾರಿಕ ವೈಜ್ಞಾನಿಕ ವಿಶ್ವಧರ್ಮ ಸಮ್ಮತವಾದ
ವಿಶ್ವಧರ್ಮ ಸಮ್ಮತವಾದ ನಡೆನುಡಿಗಳಲ್ಲಿ
ನಡೆನುಡಿಗಳಲ್ಲಿ ಅವರಿಗೆ ಪೂರಕವಾಗಿರುತ್ತವೆ.
ಅವರಿಗೆ ಪೂರಕವಾಗಿರುತ್ತವೆ.
ಬಸವಾದಿ ಶರಣರು ಅರುಹಿದ ಅರಿವು, ಆಚಾರ, ಅನುಭವ, ಕಾಯಕ, ದಾಸೋಹ, ಪ್ರಜ್ಞೆಗಳ ಬದುಕನ್ನು ನಡೆಸಲು ಅವರನ್ನು ಪ್ರೋತ್ಸಾಹಿಸುತ್ತೇವೆ.
ಬಸವಾದಿ ಶರಣರು ಅರುಹಿದ ಅರಿವು, ಆಚಾರ, ಅನುಭವ, ಕಾಯಕ, ದಾಸೋಹ, ಪ್ರಜ್ಞೆಗಳ ಬದುಕನ್ನು ನಡೆಸಲು ಅವರನ್ನು ಪ್ರೋತ್ಸಾಹಿಸುತ್ತೇವೆ.
ಶೀಘ್ರದಲ್ಲೇ ಬಸವ ಪರಂಪರೆಯಂತೆ ಇವರ ಕಲ್ಯಾಣ ಮಹೋತ್ಸವವನ್ನು ನೆರವೇರಿಸಿ ಬಸವ ಮಾಚಿದೇವಾದಿ
ಶೀಘ್ರದಲ್ಲೇ ಬಸವ ಪರಂಪರೆಯಂತೆ ಇವರ ಕಲ್ಯಾಣ ಮಹೋತ್ಸವವನ್ನು ನೆರವೇರಿಸಿ ಬಸವ ಮಾಚಿದೇವಾದಿ ಶರಣರ ಬಳ್ಳಿ ಪಸರಿಸುವಂತೆ ನೋಡಿಕೊಳ್ಳುತ್ತೇವೆಂದು ಸ್ವಸಂತೋಷದಿಂದ ಲಿಂಗ ಸಾಕ್ಷಿಯಾಗಿ ನೆರೆದಿರುವ ಸಮಸ್ತ ಬಂಧು ಬಳಗದವರು ಮತ್ತು
ಶರಣರ ಬಳ್ಳಿ ಪಸರಿಸುವಂತೆ ನೋಡಿಕೊಳ್ಳುತ್ತೇವೆಂದು ಸ್ವಸಂತೋಷದಿಂದ ಲಿಂಗ ಸಾಕ್ಷಿಯಾಗಿ ನೆರೆದಿರುವ ಸಮಸ್ತ ಬಂಧು ಬಳಗದವರು ಮತ್ತು ಶರಣ ಸಂಕುಲದ ಸಮ್ಮುಖದಲ್ಲಿ
ಶರಣ ಸಂಕುಲದ ಸಮ್ಮುಖದಲ್ಲಿ ಒಪ್ಪಿ ಸಂಕಲ್ಪಗೈಯುತ್ತಾ ವೀಳೆಯನ್ನು ಸ್ವೀಕರಿಸುತ್ತಿದ್ದೇವೆ.
ಒಪ್ಪಿ ಸಂಕಲ್ಪಗೈಯುತ್ತಾ ವೀಳೆಯನ್ನು ಸ್ವೀಕರಿಸುತ್ತಿದ್ದೇವೆ. ಸಕಲ ಜೀವಾತ್ಮರಿಗೆ ಲೇಸಾಗಲಿ.
ಸಕಲ ಜೀವಾತ್ಮರಿಗೆ ಲೇಸಾಗಲಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಹಾ ಹಾ.
ಅವ್ರು ಕೊಟ್ಬಿಡ್ರಿ, ಅವ್ರು ಕೊಟ್ರಿ, ಅವ್ರು ಕೊಟ್ಬಿಡ್ರಿ, ಅವ್ರು ಕೊಟ್ಬಿಡ್ರಿ. ಹಾಂ, ತಗೋರಿ, ಈ ಪಕ್ಕದ ಇಟ್ಕೊರಿ ಅವ್ರು.
ಜೇಬ್ನಾಗ ಹಾಕೊಂಬಿಡ್ರಿ ಅವನು.
ಎರಡು ಇಟ್ಕರಿ, ಹಂಗೆ ಪ್ಲೇಟ್ ಇಟ್ಕರಿ.
ಅಲ್ಲ, ಹೆಣ್ಮಕ್ಳು ಹೆಣ್ಮಕ್ಳು ಗಂಡ್ಮಕ್ಳು ಒಂದೊಂದು ಫೋಟೋ ಸಪ್ರೇಟ್ ಸಪ್ರೇಟ್ ತೆಗೀರಿ.
ಹಾ, ಸೆಪ್ರೇಟ್ ಸೆಪ್ರೇಟ್ ತೆಗಿ.
ಅಪ್ಪಾರ, ಹೆಣ್ಮಕ್ಳು ಹೆಣ್ಮಕ್ಳು ಗಂಡ್ಮಕ್ಳು ಸಪ್ರೇಟ್ ಸಪ್ರೇಟ್ ತೆಗೀರಿ ಆಮೇಲೆ. ಬರ್ರಿ, ನೀವು ಹಾಕ್ರಿ.
ಎಲ್ಲ ಪುರ ನೀವಾಗ.
ಅವ್ರು ಕೊಡ್ರಿ, ಅವ್ರು ಕೊಡ್ರಿ.
ಎಲ್ಲಿ ಕೊಟ್ಬಿಡ್ರಿ ಅವ್ರಿಗೆ.
ಅವ್ರು ಕೊಡ್ರಿ.
ಹಾಂ, ಈಗ ತೆಗಿಯಪ್ಪ ಫೋಟೋ.
ಹಾಂ, ನಿಂತ್ಕೊಳ್ಳಿ.
ಈಗ ಬಂಧುತ್ವ.